ತೂಕ ಹೆಚ್ಚಾಗಿರುವಂಥವರು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಟಿ ವಿ ಒಳಗೂ ಎರಡೆರಡು ತಾಸು ತೋರಿಸ್ತಾರೆ. ಕೊನೆಗೆ ಇವರು ಅಂಥದ್ದೊಂದು ಯಂತ್ರ ತಂದಿರ್ತಾರೆ ಮನೆಗೆ, ಅವರಂಥವ ಡ್ರೆಸ್ ಹಾಕ್ಕೊಂಡು ಓಡ್ತಾರೆ. ಕೊನೆಗೆ ಅದನ್ನೊಂದು ರೂಮಲ್ಲಿ ಬಿಸಾಕಿರ್ತಾರೆ. ಭಾಳ ಮನೆಯಾಗ ನೋಡೀನಿ ನಾನು, ತೂಕ ಏನು ಇಳಿಯಂಗಿಲ್ಲ. ಅತಿ ಸುಲಭವಾಗಿ ಖರ್ಚಿಲ್ಲದೇನೆ ಒಂದು ವರ್ಷಕ್ಕೆ ಹನ್ನೆರಡು ಕೆ ಜಿ ತೂಕ ಕಡಿಮೆ ಆಗೋದು ಹೇಳ್ತೀನಿ. ಏನೂ ಖರ್ಚು ಮಾಡೋದು ಬೇಡ, ಏನೂ ಔಷಧಿ ಕುಡಿಯೋದು ಬೇಡ. ಇದೇ ಇರೋದು ಡೇಂಜರು. ಚೀಪ್ ಇರೋದು, ಸಸ್ತಾ ಇರೋದು ಹೇಳಿದ್ರೆ ಯಾರು ಔಷಧಿನ ಮಾಡೋಂಗಿಲ್ಲ. ಕಾಸ್ಟ್ಲಿದಿರ್ಬೇಕು ಮೆಡಿಷನ್. ಬೆಳಿಗ್ಗೆ ಹೇಳ್ರಿ, ಟಾಯ್ಲೆಟ್ಗೆ ಹೋಗೋ ಮೊದಲೇ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಒಂದು ಲೋಟನೋ ಎರಡು ಲೋಟನೋ ಬಿಸಿನೀರು ಕುಡಿದು ಬಿಡಿ, ಸಾಕು ಅಷ್ಟೇ. ಟಾಯ್ಲೆಟ್ಗೆ ಹೋಗೋ ಮೊದಲೇ ಕುಡಿದು ಬಿಡಬೇಕು. ಹೊಟ್ಟೆನೂ ಸ್ವಚ್ಛ ಆಗುತ್ತೆ, ಮತ್ತು ಪಚನ ಶಕ್ತಿ ಚೆನ್ನಾಗಾಗುತ್ತೆ. ಅದರ ಜೊತೆಗೆ ಅಲರ್ಜಿ, ಅಸ್ತಮಾ ಇದ್ರೆ ಹೋಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಒಂದು ತಿಂಗಳಿಗೆ ಎರಡು ಲೋಟ ಬಿಸಿನೀರನ್ನು ಪ್ರತಿದಿನ ಕುಡಿದ್ರೆ ಒಂದು ತಿಂಗಳಿಗೆ ಒಂದು ಕೆ ಜಿ ತೂಕ ಕಡಿಮೆ ಆಗುತ್ತೆ. ಪ್ರತಿದಿನ ಕುಡಿಬೇಕು, ಒಂದಿನ ಬಿಡಬಾರ್ದು. ಬಿಫೋರ್ ಟಾಯ್ಲೆಟ್ ಕುಡಿಬೇಕು, ಅದು ಸೂರ್ಯೋದಯಕ್ಕೆ ಮೊದಲೇ ಕುಡಿಬೇಕು. ಇದರ ಜೊತೆಗೆ ಇನ್ನೂ ನಮಗೆ ಜಾಸ್ತಿ ಬೇಗ ಕಡಿಮೆ ಆಗ್ಬೇಕ್ರಿ ಅಂದರೆ ನೋಡ್ರಿ, ಈ ಮುದ್ರೆ ಮಾಡ್ಬೇಕಿದ್ರೆ ಹೆಸರು ಸೂರ್ಯ ಮುದ್ರಾ. ಉಂಗುರ ಬೆರಳ ಮೇಲೆ ಹೆಬ್ಬೆರಳು ಇಟ್ಕೊಂಡು ಹಿಂಗೆ ಕುಂತ ಬಿಡೋದು. ಯಾರು ಬೇಕಾದವ್ರು ಮಾಡ್ರಿ. ನಿಮಗೆ ಒಂದು ದಿನದಲ್ಲಿ ಒಂದು ತಾಸು ಮಾಡೋಕ್ಕಾದ್ರೆ ಒಂದು ವರ್ಷಕ್ಕೆ ಹನ್ನೆರಡು ಕೆ ಜಿ ತೂಕ ಕಡಿಮೆ ಆಗ್ತದೆ. ಎರಡು ತಾಸು ಮಾಡ್ತೀನಿ ಅಂದ್ರೆ ಒಂದು ಒಂದು ತಿಂಗಳಿಗೆ ಎರಡು ಕೆ ಜಿ ಕಡಿಮೆ ಆಗುತ್ತೆ. ಇದಕ್ಕೆ ಏನೂ ಔಷಧಿ ಬೇಕಾಗಿಲ್ಲ. ಇತ್ತೀಚೆಗೆ ಒಬ್ಬರಿಗೆ ಈ ಔಷಧಿಯನ್ನು ಹೇಳಿದ್ದೀನಿ. ಒಂದು ಕ್ವಿಂಟಾಲ್ ಇಪ್ಪತ್ತು ಕೆ ಜಿ ತೂಕಿದ್ರವರು ಕೇವಲ ಆರು ತಿಂಗಳಲ್ಲಿ ಅವ್ರದ್ದು ಇಪ್ಪತ್ತ ಮೂರು ಕೆ ಜಿ ತೂಕ ಕಡಿಮೆ ಆಗಿದೆ. ಈಗ ಏನೂ ಔಷಧಿ ಇಲ್ಲ. ಮೈ ತೂಕ ಕಡಿಮೆ ಮಾಡೋದಕ್ಕೆ ನನ್ನ ಪುಸ್ತಕದಲ್ಲಿ ಔಷಧಿನೂ ಬರೆದಿದ್ದೀನಿ, ನೀವು ಔಷಧಿನೂ ತಗೊಳ್ಬೋದು. ಔಷಧಿ ಇಲ್ಲದೆ ಮಾಡುವಂಥ ಮನೆ ಮದ್ದು ಹೇಳಿದ್ದೀನಿ. ತೆಳ್ಳಗಿರೋರು ಸ್ವಲ್ಪ ಹೇಳ್ರಿ ಅಂತ ಮತ್ತೆ ಸಿಟ್ಟಿಗೆ ಹೇಳ್ಬೇಡ್ರಿ ದಪ್ಪಾಗೋರಿಗೆ ನಾವೇನು ಮಾಡೀವಿ ಅಂತ. ಆಕಳ ಹಾಲು ತರಿಸ್ಕೋರಿ, ನೋಡಿ ಲೀಟರ್ ನೋಡ್ರಿ, ಎ ಟು ಮಿಲ್ಕ್. ಈ ಹಾಲಿಗೆ ಬಿಸಿ ಮಾಡ್ಕೊರಿ, ಆ ಹಾಲಿನೊಳಗೆ ಎರಡು ಚಮಚ ತುಪ್ಪ ಹಾಕ್ರಿ, ಸ್ವಲ್ಪ ಬೆಲ್ಲ ಹಾಕಿ ಕುಡೀರಿ. ತಿಂಗಳಿಗೆ ಅರ್ಧ ಕೆ ಜಿ ತೂಕ ಜಾಸ್ತಿ ಆಗ್ತದೆ. ಈ ಟೈಫಾಯ್ಡ್ ಬಂದು ಸೊರಗಿ ಎಲ್ಲ ಸುಸ್ತಾಗಿರ್ತಾರಲ್ಲ, ಅವರಿಗೆ ತೂಕ ಏರ್ತದೆ, ಬೋನ್ ಗಟ್ಟಿ ಆಗ್ತದೆ, ಎಲುಬು ಗಟ್ಟಿ ಆಗಿ ಮಾಂಸಖಂಡ ಬಲಿಷ್ಠ ಆಗ್ತದೆ ಮತ್ತು ಶಕ್ತಿ ಕೂಡ ಬರುತ್ತೆ.